Hi friends, welcome to my channel. ಇವತ್ತು ನಾನು boti fry ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಚಪಾತಿ ಜೊತೆ, ರೈಸ್ ಜೊತೆ ಎಲ್ಲ, ದೋಸೆ ಎಲ್ಲದರ ಜೊತೆನೂ ಹಂಚ್ಕೋಬೋದು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಶೇರ್, ಕಮೆಂಟ್, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಮೇನ್ ಇಲ್ಲಿ ಬೋಟಿನ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಎಷ್ಟು ಅಂದರೆ ಏನೂ ಅದರಲ್ಲಿ ಏನೂ ಇರಬಾರ್ದು. ಸ್ವಲ್ಪ ಅದು ಗಲೀಜಿತ್ತು ಅಂದ್ರೂ ವಿಷ ಬಂದುಬಿಡುತ್ತೆ, ಅದು boti fry ತಿನ್ನೋಕ್ಕಾಗೋದಿಲ್ಲ. ಅದಕ್ಕೆ ನೀಟ್ ಆ್ಯಂಡ್ ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ಟು ಇದನ್ನು ಬಿಸಿನೀರಲ್ಲಿ ನೆನೆಸ್ಬೇಕಾಗುತ್ತೆ ಸ್ವಲ್ಪ ಹೊತ್ತು, ಒಂದು 5 ನಿಮಿಷ. ಇಲ್ಲ ಅಂತ ಅಂದರೆ ಅದು ಕಟ್ ಮಾಡೋದಕ್ಕೆ ಬರೋದಿಲ್ಲ, ಜಾರು ಹೋಗ್ತಾ ಇರುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ಒಂದು 10 ನಿಮಿಷ 5 ನಿಮಿಷ ನೆನೆಸಿಟ್ಕೊಂಡ್ಬಿಟ್ರೆ ಆಮೇಲಿಂದ ನೀಟಾಗಿ ಕಟ್ ಮಾಡ್ಕೋಬೋದು. ಈ ಥರ ಎಲ್ಲ ಪೀಸ್ ಪೀಸು ಮಾಡಿ ತೊಗೋಬೇಕಾಗತ್ತೆ. ಇದರಲ್ಲಿ ಬೇರೆ ಬೇರೆ ಥರ ಎಲ್ಲ ಪಾರ್ಟ್ಗಳಿರುತ್ತೆ, ಅದನ್ನು ನಾವು ನಮ್ಮ ಅಳತೆಗೆ ಸರಿಯಾಗಿ ಕಟ್ ಮಾಡ್ಕೊಬೇಕು. ನಾನ್ ವೆಜ್ ಪ್ರಿಯರಿಗೆ ಅಂದರೆ ನಾನ್ ವೆಜ್ಜು ಇಷ್ಟಪಡೋರಿಗೆ ಈ ಥರ ಒಂದು ಸಾರಿ ತಂದು ಮನೇಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಯಾವಾಗಲೂ ಚಿಕನ್ನು ಅದು ಇದು ಅನ್ನೋದಕ್ಕಿಂತ ಮಟನ್ನಲ್ಲಿ ಬೋಟಿ ತೊಗೊಂಬಂದು ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂದು ಬಾಣಲಿ ಬಿಸಿ ಮಾಡಿ ಅದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಬಿಟ್ಟು ಎಲ್ಲ ಥರದ್ದು ಮಸಾಲೆಯನ್ನು ಹಾಕಬೇಕಾಗುತ್ತೆ. ಎಲ್ಲ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿರೋವಂಥ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಅದನ್ನು ಫ್ರೈ ಮಾಡಬೇಕಾಗುತ್ತೆ. ಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ ಖಾರಕ್ಕೆ. ಸೊ ಅದಾದ ನಂತರ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪನ್ನು ಒಳ್ಳೆ ಫ್ಲೇವರ್ ಕೊಡುತ್ತೆ ಚಿಕನ್ ಮಟನ್ಗೆ, ನಾನ್ ವೆಜ್ಗೆ. ಹಾಗೆ ಕಟ್ ಮಾಡಿರೋ ಅಂಥ ದಪ್ಪ 3 ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿದೆ, ಅದನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಆ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ತರಕಾರಿ ಕಟಿಂಗನ್ನು ಒಂದು ಆರ್ಟ್ ಅಂತಲೇ ಹೇಳಬೇಕು. ಆ ತರಕಾರಿ ಕಟಿಂಗಿಂದನೂ ಅಡುಗೆಗೆ ಒಳ್ಳೆ ಟೇಸ್ಟ್ ಬರುತ್ತೆ. ಇಲ್ಲಿ ನಾನು ಸ್ವಲ್ಪ ಈರುಳ್ಳಿಗೆ ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಹಾಗೆ 1 ಸ್ಪೂನ ಅರಶಿನ ಹಾಕೋತಾ ಇದ್ದೀನಿ. ಇದೆಲ್ಲ ಹಾಕಿದ ಮೇಲೆ ಬೋಟಿ ನೀಟಾಗಿ ಕಟ್ ಮಾಡಿರೋಂಥ ಬೋಟಿನ ಬೆರೆಸಿ ಅದಕ್ಕೆ ಉಪ್ಪನ್ನು ಹಾಕಿ, ಅರಶಿನ ಉಪ್ಪು ಎಲ್ಲ ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡಬೇಕು. ತರಕಾರಿ ಜೊತೆ ಈರುಳ್ಳಿ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿ ಇಟ್ಬಿಟ್ರೆ ಅದರಲ್ಲಿ ಇರುವಂಥ ನೀರೆಲ್ಲನೂ ಬಿಟ್ಕೊಳ್ಳುತ್ತೆ. ಹೀಗೇ ನೀರೆಲ್ಲ ಏನೂ ಮಿಕ್ಸ್ ಮಾಡೋದು ಬೇಡ, ಮಸಾಲೆ ಜೊತೆನೇ ಸ್ವಲ್ಪ ಹೊತ್ತು ಅದು ಚೆನ್ನಾಗೆ ಬೇಯ್ಕೊಳ್ಳಿ. ಯಾಕಂದರೆ ಇದು ಮಟನ್ ಬೋಟಿ ಆಗಿರೋದ್ರಿಂದ ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ ಬೇಯೋದಕ್ಕೆ. ಈ ಬೇಕಂತಂದರೆ ನಾವು ಇದು ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಕೂಡಿಸ್ಬಿಟ್ಟು ಕುಕ್ಕರಲ್ಲಿ ಹಾಕ್ಬಿಟ್ಟು 4ರಿಂದ 5 ವಿಸಿಲ್ನ ಹೊಡೆಸಿದ್ರೆ ಅದು ಚೆನ್ನಾಗೇ ಇರುತ್ತೆ. ಈ ಥರ ಬಾಣಲಿಯಲ್ಲಿ ಮಾಡಿದ್ರೂ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗೆ ನೀರು ಬಿಟ್ಟಿದೆ, ಇದು ನೀರು ಕುದೀತಾ ಇದೆ ಚೆನ್ನಾಗೆ.
ಇನ್ನು ಸ್ವಲ್ಪ ಹೊತ್ತು ಎಲ್ಲ ಮಿಕ್ಸ್ ಮಾಡಿ ಹಾಗೆ ಮುಚ್ಚಳವನ್ನು ಮುಚ್ಚಿಡಿ. ಇದು ಇನ್ನೂ ಒಂದು 10 ನಿಮಿಷ ಬೇಯಬೇಕಾಗುತ್ತೆ, ಬೇಯೋಕ್ಕೆ ಬಿಡಬೇಕಾಗತ್ತೆ. ಆಗಾಗ ತಳ ಹಿಡಿದಂಗೆ ಅದನ್ನು ತಿರುಗಿಸ್ತಾ ಇರಬೇಕು ಸ್ಪೂನಲ್ಲಿ. ಅದು ಇನ್ನೂ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ನೋಡಿ, ಎಷ್ಟೊಂದು ನೀರು ಬಿಟ್ಟಿದೆ. ಇದೆಲ್ಲ ಬೋಟಿ ನೀರೇ, ಯಾವುದೂ ಇದನ್ನು ಹಾಕಿಲ್ಲ, ನೀರನ್ನು ಏನು ಮಿಕ್ಸ್ ಮಾಡಿಲ್ಲ. ಇದಕ್ಕೆ ಮತ್ತೆ ಕಟ್ ಮಾಡಿರೋವಂಥ ಪುದೀನ, ಕೊತ್ತಂಬರಿ ಸೊಪ್ಪು ಈಗಲೇ ಮಿಕ್ಸ್ ಮಾಡ್ಕೊಳ್ಳಿ. ಅದರದ್ದು ಒಂದು ಫ್ಲೇವರು ಬರುತ್ತೆ. ಆ ಬೋಟಿದೇನು ಒಂದು ಸ್ಮೆಲ್ ಇರುತ್ತೆ, ಅದೆಲ್ಲ ಹೋಗ್ಬಿಟ್ಟು ನಾವು ಹಾಕುವಂಥ ಇಂಗ್ರೀಡಿಯೆಂಟ್ ಸ್ಮೆಲ್ಲು ಅದರಲ್ಲಿ ಬರಬೇಕು. ಸ್ವಲ್ಪ ಮಸಾಲ, ಗರಂ ಮಸಾಲ ಎಲ್ಲ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿಟ್ಟು ಬೇಯೋಕ್ಕೆ ಬಿಡಬೇಕಾಗತ್ತೆ. ಇದಕ್ಕೆ ಮಸಾಲೆ ಅಂತಂದರೆ ತೆಂಗಿನಕಾಯಿ ಹಾಗೆ ಗಸಗಸೆಯನ್ನು ನಾನು ಇಲ್ಲಿ ರುಬ್ಕೊಂಡಿದ್ದೀನಿ. ಧನಿಯಾ ಅಂದರೆ ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸ್ ಮಾಡಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಇದನ್ನು ಚೆನ್ನಾಗಿ ಮಿಕ್ಸ್ ಅದರಲ್ಲಿ ಮಿಕ್ಸ್ ಮಾಡಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡಿ. ನೀರು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡಬೇಕಾಗುತ್ತೆ, ಯಾಕಂದರೆ ಇದು ಬೇಯೋದಕ್ಕೆ ಟೈಮ್ ತೊಗೊಳುತ್ತೆ. ಸೊ ನೀರು ಆ್ಯಡ್ ಮಾಡಿ ಇಡಬೇಕು. ಉಪ್ಪಾಕಿ, ರುಚಿಗೆ ತಕ್ಕಷ್ಟು ಉಪ್ಪಾಕಿ. ಕಡಿಮೆ ಅಂದ್ರೂ ಇದನ್ನು ಮಾಡೋದಕ್ಕೆ ಒಂದು ಬೇಯಿಸೋದಕ್ಕೆ ಅರ್ಧ ಗಂಟೆ ಆದರೂ ಬೇಕಾಗುತ್ತೆ. ಇಲ್ಲ ಅಂತಂದರೆ ಅದು ಬೇಯೋದಿಲ್ಲ, ಹಾಗೇ ಹಾರ್ಡಾಗಿರುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಎಲ್ಲ ಬೆಂದಿದೆ, ರೆಡಿ ಇದೆ. ನೀವು ಒಂದ್ಸರಿ ಪ್ರಯತ್ನ ಪಡಿ. Thank you.